ಇವ ಯಾವ ಸಮಸ್ಯೆಗಳು ಯಾವಾಗ ಸ್ಟಾರ್ಟ್ ಆಗ್ತಾವ? ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದಾಗ. ರಾತ್ರಿ ಅಲ್ಲೆಲ್ಲರೂ ಕುಡಿದು ಬಂದ ಗಾಡಿ ಓಡಿಸ್ಕೊಂಡ್ ಬಂದು KPR ಹಚ್ತೀನಿ ಅಂತಂದ್ರೆ ಆಗಲ್ಲ. ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಸಿಕ್ತ ಅಲ್ಲೇ ಸ್ಪಾಟ್ ಅಲ್ಲಿ ನಿಮ್ಮ ಏನದು ಉಸಿರಿಂದ ಇದು ತಗೋತೀವಿ ನಾವು. ಅವಾಗ ಅದರಲ್ಲೇ ಬರ್ತದೆ, ಮೆಷಿನ್ ಅಲ್ಲೇ ಬರ್ತದ ಎಷ್ಟು ಕುಡ್ದಿ ಅಂತಂದ್ರೆ. ಗಾಡಿನೇ ಸೀಸ್, ನಿಮಗೆ 10ರಿಂದ 11 ಸಾವಿರ ರೂಪಾಯಿ ಫೈನ್ ಆಗುತ್ತೆ. ಕೋರ್ಟಾಗ ಕೋರ್ಟ್ ಫೈನ್ ಅದು. ಯಾರತ್ತದಲ್ಲ ಗಾಡಿ ಓಡಿಸ್ಬೇಕು, ಗಾಡಿ ಹತ್ತಿಯಪ್ಪ ಅಂತಂದ್ರೆ ಡ್ರಿಂಕ್ಸ್ ಮಾಡಂಗಿಲ್ಲ. ನಾ ಇಷ್ಟು ಹೇಳಿದ್ದು ಎಲ್ಲ ಫಾಲೋ ಆಗಿರ್ಬೇಕು. ನೀವೆಲ್ಲರ ಅಸಡ್ಡೆ ತೋರಿಸಿದ್ರಿ, ನನ್ನ ಗಾಡಿ ಏನ್ ಹಿಡಿತಾರೆ ಪೊಲೀಸರು.
ಬಾಗಲಕೋಟೆ ಇದು ಜಿಲ್ಲೆಯ ಬದಾಮಿ ಪೊಲೀಸ್ ಸ್ಟೇಷನ್ ಇಂದ ಇವತ್ತು ತಮ್ಮ ಕಾರ್ಖಾನೆಗೆ ಬಂದು ಡ್ರೈವರ್ ಒಳಗೆ ಕರೆಸಿದ್ದಕ್ಕೆ ಮತ್ತು ನಾವು ಅವೇರ್ನೆಸ್ ಮಾಡಿ ಬಂದಿದ್ದಕ್ಕೆ, ನಾವು ಕೇಳಿದ್ದಕ್ಕೆ ನೀವು ಸೆರೆ ಕುಡಿಯೋದು ಬಿಡ್ಬೇಕು, ಟೇಪ್ ಹಚ್ಚೋದು ಬಿಡಬೇಕು, ಮತ್ತೇನ್ ಮಾಡ್ಬೇಕಪ್ಪ? ಹಾ, ಇವೆಲ್ಲ ಅವೇರ್ನೆಸ್ ಬ್ಯಾನರ್ ಇಂದಂತೂ ಕಂಪಲ್ಸರಿ ಕಟ್ಟಬೇಕು. ಇಷ್ಟೆಲ್ಲ ನೀವು ಮಾಡ್ಕೊಳ್ಬೇಕು. ಇದು ಒಂದ್ ವೇಳೆ ನೀವು ಇದು ಮಾಡ್ಲಿಲ್ಲ ಅಂದ್ರ, ನೀವು ಹಂಗ ಬಂದಿದ್ರೆ, ಟೇಪ್ ಹಚ್ಕೊಂಡ್ ಬಂದಿದ್ರ, ಬ್ಯಾನರ್ ಕಟ್ಕೊಳ್ಳಿಲ್ಲ ಅಂದ್ರ, ನೀ ಸೆರೆ ಕುಡಿದು ಬಂದಿದ್ದೆ ಅಂದ್ರ, ಲೈಸೆನ್ಸ್ ಇಲ್ಲಾರ ಬಂದಿದ್ರ, ನಾವು ಯಾರನ್ನೂ ಕೇಳಕ್ ಹೋಗುದಿಲ್ಲ. ನಾವಂತೂ ಕ್ರಮ ತಗೋತೀವಿ ಕಾನೂನು ಪ್ರಕಾರ. ಕಾನೂನು ಪ್ರಕಾರ ನಿಮ್ಮ ಮೇಲೆ ಕ್ರಮ ತಗೊಳ್ಳೇ ತಗೋತೀವಿ. ಅದಕ್ಕೆ ದಯವಿಟ್ಟು ಇದ್ರ ಮೂಲಕ ನಿಮ್ಗೆ ಅಡ್ವಾನ್ಸ್ ನಾವು ಅವೇರ್ನೆಸ್ ಮಾಡಾಕತ್ತೀವಿ. ನೀವು compulsory licence, insurance, banner, tape ಹಚ್ಚಲಾರಂಗ ಗಾಡಿ ನಡೆಸಬೇಕು.